ಇವತ್ತು ಎತ್ ಸಾಕೋರು ಅಂದ್ರೆ ಅಷ್ಟೇನು ಆರ್ಡಿನರಿ ಇಲ್ಲ. ಇವತ್ತು ಎತ್ ಸಾಕ್ಬೇಕು ಅಂತ ಅಂದ್ರೆ ಅವರಲ್ಲಿ ಪ್ಯಾಷನ್ ಇರ್ಬೇಕು. ಪ್ಯಾಷನ್ ಇದ್ರೆ ಮಾತ್ರ ಎತ್ ಸಾಕಕ್ಕಾಗೋದು. ಅಷ್ಟು ಸುಲಭವಾದ ವಿಷಯ ಅಲ್ಲ ಇವತ್ತು.
ಹೌದು.
ಮನ್ಸಲ್ಲೇ ಹುಟ್ ಬರ್ಬೇಕು ಕ್ರೇಜು, ನಾನ್ ಸಾಕ್ತೀನಿ ನಾನ್ ಮಾಡ್ತೀನಿ ಅನ್ನೋದು ಬರ್ಬೇಕು, ಅವಾಗ ಮಾತ್ರ ಎತ್ ಸಾಕಕ್ ಸಾಧ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮ್ಮ ಹತ್ರ ಇರೋ ಎತ್ತು ಗೌಡ್ರದ, ರಾಹುಲ್ ಗೌಡ್ರದ, ಅವ್ರದ ಎತ್ತು. ಅವರಿಂದ ಮೂಲ ಕಾರಣಕ್ಕೆ ಇವರಿಂದ ದರ್ಶನ್ ಸರ್ ಹೋದ್ವು, ದರ್ಶನ್ ಸರ್ ಇಂದ ಬೇರೆ ಕಡೆ ಹೋಗಿ ಮತ್ತೆ ನಮ್ಮ ಹತ್ರ ಬಂದ್ರು.
ಮೂಲ ಕಾರಣಕರ್ತರು.
ವಿಡಿಯೋ ಮಾಡ್ತಾ ಇದ್ದೀರಾ?
ಆಮೇಲೆ ಇನ್ನೊಂದು ವಿಷಯನೂ ಈ ಸಂದರ್ಭದಲ್ಲಿ ಮಾತಾಡ್ತಿರ್ಬೋದು. ಪ್ರಪ್ರಥಮ ಬಾರಿಗೆ 15 ಲಕ್ಷವನ್ನ ಕೊಟ್ಟು, ಹೇಳೋದ್ ಸುಲಭ ನಾನ್ ಕೊಡ್ತೀನಿ ಅಂತ ಹೇಳಿ ಕೊಟ್ಟು ತಗೊಬಂದು ಇವತ್ತು ಸಾಕ್ತಿದ್ದಾರೆ. ಅದು ದರ್ಶನ್ ಸರ್ ಎತ್ಗಳು ಅಂತಾನೆ ಇವತ್ತಿಗೂ ಫೇಮಸ್ ಆಗಿದೆ.
ರಾಹುಲ್ ಗೌಡ್ರು.
ಹಾ ಸರ್, ಈಗ ಕೃಷಿ ಮೇಳಕ್ಕೆ ಕಡೆಯಲ್ಲೂ ಹಳ್ಳಿಕಾರ ತಳಿ ತಂದಿದ್ದೀರಾ, ಯಾವ ಊರಿಂದ ಬಂದಿದ್ದೀರಾ, ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ ಸರ್ ಇದು?
ಸರ್, ನನ್ನ ಹೆಸರು ಡಾಕ್ಟರ್ ರಾಹುಲ್ ಗೌಡ ಅಂತ ಹೇಳಿ.
ನಿಮ್ಮ ಹೆಸರು?
ನಾವು ಬನ್ನೂರವರು. ಹೆಚ್ಚು ಕಮ್ಮಿ 10 ವರ್ಷದಿಂದನೂ ಕಟ್ಕೊಂಡ್ ಬರ್ತಾ ಇದೀವಿ. ಯಾವಾಗ್ಲೂ ಮನೇಲಿ 6ರಿಂದ 7 ಜೊತೆ ಈ ಹಳ್ಳಿಕಾರ್ ಹೋರಿಗಳನ್ನ ಕಟ್ಟಿರ್ತೀವಿ. ಎಲ್ಲಾ ಜಾತ್ರೆಗೂ ಭಾಗವಹಿಸ್ತೀವಿ. ಇದು ನಮ್ಮ ಕರ್ನಾಟಕದ ಹೆಮ್ಮೆಯ ತಳಿಗಳಿವು. ಹೌದು, ಕರ್ನಾಟಕದ ಹೆಮ್ಮೆಯ ತಳಿಗಳು. ಹಿಂದಿನ ಕಾಲದಲ್ಲಿ ಯದು ವಂಶದವರು ಇದನ್ನ ಕಟ್ಟಿದ್ರಂತೆ. ಅಲ್ಲಿಂದ ನೆಕ್ಸ್ಟ್ ಮುಂದಕ್ಕೆ ಹಂಗೆ ಮುಂದುವರ್ಕೊಂಡ್ ಬಂದು ವಿಜಯನಗರ ಸಾಮ್ರಾಜ್ಯ, ಆಮೇಲೆ ಹೊಯ್ಸಳರು, ಆಮೇಲೆ ಮೈಸೂರು ಸಂಸ್ಥಾನಕ್ಕೆ ಬಂತಂತೆ. ಇದನ್ನ ಮೈಸೂರು ಸಂಸ್ಥಾನದವರು ಶ್ರೀರಂಗಪಟ್ಟಣದಲ್ಲಿ ಕರು ಹಟ್ಟಿ ಅಂತ ಹೇಳಿ ಇಟ್ಟು ಅಲ್ಲಿ ಇದನ್ನ ಪ್ರೊಟೆಕ್ಟ್ ಮಾಡ್ತಾ ಬಂದಿದ್ದಾರೆ. ಇವತ್ತು ನಮ್ಗೆ ಬಳುವಳಿಯಾಗಿ ಸಿಕ್ಕಿದೆ ಇದು. ನಮ್ಮ ಮುಂದಿನ ಯೂತ್ಸು ಸಹ ಇದನ್ನ ಕಟ್ಟೋದ್ರಿಂದ ಮಣ್ಣಿನ ಫಲವತ್ತತೆ ಜಾಸ್ತಿ ಆಯ್ತದೆ. ನಮ್ಮ ಕೃಷಿ ಭೂಮಿ ಯಥೇಚ್ಛವಾಗಿ ಫಲವತ್ತತೆ ಕೊಟ್ಟಾಗ ಉಳಿತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸುಂದರ ಪಪ್ಪ. ಇದು ಫಸ್ಟ್ ಟೈಮ್ ಬಂದಿರೋದ ನೀವು ಕೃಷಿ ಮೇಳಕ್ಕೆ?
ಇಲ್ಲ, ಇದೇ ಫಸ್ಟ್ ಟೈಮ್.
ಇದೇ ಫಸ್ಟ್ ಟೈಮ್ ಅಂತಂದ್ರೆ ಬೇರೆ ಬೇರೆ ಜಾತ್ರೆಗಳ ಯಾವ ಜಾತ್ರೆಗೆ ಹೋಗ್ತೀರಾ?
ಜಾತ್ರೆಗಳು ಎಲ್ಲಾ. ಸರ್, ಚುಂಚನಕಟ್ಟೆ, ಸುತ್ತೂರು, ಚುಂಚನಗಿರಿ, ಈಗ ಇನ್ನು ಸುಮಾರು ಹಲವಾರು ಜಾತ್ರೆಗಳನ್ನ ಮಾಡ್ತೀವಿ. ಆಮೇಲೆ ಹಳ್ಳಿಕಾರ್ ತಳಿಯ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ 24 ಗಂಟೆಗಳು ಕಾಲ 10ರಿಂದ 14 ಟನ್ ಮೈ ಮೇಲೆ ಹೊತ್ಕೊಂಡು ಭಾರನ ಎಳೆಯುವಂತ ಸಾಮರ್ಥ್ಯ ಇವತ್ತರಲ್ಲಿದೆ. ಸ್ನಾಯುಗಳನ್ನ ನೀವು ನೋಡ್ಬೋದು, ದಷ್ಟ ಪುಷ್ಟವಾಗಿ ಬೆಳೆದಿರ್ತವೆ.
ಸರ್, ಇದಕ್ಕೆ ಎಷ್ಟು ಡೈಲಿ ಎಷ್ಟು ಖರ್ಚು ಬರುತ್ತೆ ಮೇಂಟೈನ್ ಮಾಡ್ಲಿಕ್ಕೆ ನಿಮ್ಗೆ?
ಇದು ನಮ್ ತಳಿಗಳು ಸರ್, ನಾವೇನ್ ಫುಡ್ ಕೊಟ್ರು ಅದ್ರ ಮೇಲೆ ಅಡ್ಜಸ್ಟ್ ಆಗಿ ಬೆಳಿತೇವೆ. ಪರ್ಟಿಕ್ಯುಲರ್ ಆಗಿ ಇದನ್ನೇ ಕೊಡ್ಬೇಕು ಅದನ್ನೇ ಕೊಡ್ಬೇಕು
ಅಲ್ಲ, ಈಗ ಹೇಳ್ತಾರೆ ಚಕ್ಕೆ ಬೂಸ, ಬೆಣ್ಣೆ ಕೊಡ್ತೀವಿ, ಆಮೇಲೆ ಹಾಲು ಕೊಡ್ತೀವಿ, ಇವೆಲ್ಲ ಹೇಳ್ತಾರೆ.
ಸರ್, ಅದು ಅವ್ರವ್ರ ಮೇಲೆ ಡಿಪೆಂಡ್. ನಾನು 7 ಜೊತೆ ಸಾಕಿದೀನಿ. ಒಂದಕ್ಕೆ ನಾನು ಬೆಣ್ಣೆ ತುಪ್ಪ ಕೊಡ್ಕೊಂಡ್ ಸಾಕಕ್ ಆಗಲ್ಲ. ಯಾಕಂದ್ರೆ ನಮ್ಗೆ ಎಲ್ಲಾರು ಚಿಲ್ಡ್ರನ್ಸ್ ಮಕ್ಕಳಿದ್ದಂಗೆ, ಎಲ್ಲಾರ್ಗು ಒಂದೇ ಸಮ ಸಾಕೊಂಡು ಬಂದಿದೀವಿ. ಈ ತರ ನಾನ್ ಸಾಕಿರೋ ತಳಿ ಈ ತರ ಇದೆ ಸರ್.
ಹೌದು, ಏನೇನ್ ಕೊಡ್ತೀರಾ ನೀವು ಡೈಲಿ ಇದಕ್ಕೆ?
ಸರ್, ಮಾಮೂಲಿ ರವೆ ಬೂಸ, ಎಲೆ ಬೂಸ, ಮತ್ತೆ ಚಕ್ಕೆ ಹಿಂಡಿ ಎಲ್ಲ ಕೊಟ್ಕೊ ಬರ್ತೀವಿ. ಬಟ್ ಜಾತ್ರೆಗಳ ಟೈಮ್ಗೆ ಸ್ವಲ್ಪ ಮುತುವರ್ಜಿ ವಹಿಸಿ ಹಾಲು, ಮೊಟ್ಟೆ, ಬೆಣ್ಣೆನೂ ಕೊಡ್ತೀವಿ ಸರ್. ಅದು ಬರೀ ಜಾತ್ರೆಗಳ ಟೈಮಲ್ಲಿ.
ಹಾ ಹಾ ಹಾಗಾಗಿ ಈ ಒಂದು ಟಾಪ್ ಕಡೆ ಅಲ್ಲ, ಕಡೆ ಅಲ್ಲ ಇದು?
ಕಡೆಯಲ್ಲು.
ಓಕೆ, ಹಾಗಾಗಿ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮ ಹೆಸರಣ್ಣ?
ಡಾಕ್ಟರ್ ರಾಹುಲ್ ಗೌಡ ಅಂತ ಹೇಳಿ.
ರಾಹುಲ್ ಗೌಡ ಅಂತ ಹೇಳಿ.
ಈ ಒಂದು ತಳಿನ ಉಳಿಸುವ ಸಲುವಾಗಿ ಇದಕ್ಕಿಂತ 2 ವರ್ಷದ ಹಿಂದೆ 100 ಹಳ್ಳಿಕಾರ್ ತಳಿಗಳನ್ನ ಉಚಿತವಾಗೂ ಸಹ ಕೊಟ್ಟಿದ್ದೀವಿ ಬನ್ನೂರಲ್ಲಿ. ಮುಂದಿನ ದಿನಗಳಲ್ಲಿ ಇದನ್ನ ಜಿಲ್ಲಾವಾರು ಮಾಡ್ಬೇಕು ಅನ್ನೋ ಒಂದು ಉದ್ದೇಶವನ್ನು ಸಹ ಇಟ್ಕೊಂಡಿದೀವಿ. ಗಂಗಾ ಸೇನೆ ಅಂತ ಹೇಳಿ ಕಟ್ಕೊಂಡು ಮಾಡ್ತಿದೀವಿ. ಎಲ್ಲಾರು ಸಹ ದಯವಿಟ್ಟು ಹಳ್ಳಿಕಾರ್ನ ಉಳಿಸಿ, ಯಾಕಂದ್ರೆ ಇದು ನಮ್ ತಳಿಗಳು, ನಮ್ ತಳಿನ ನಾವೇ ಕಾಪಾಡ್ಕೋಬೇಕು, ಅವಾಗ ಮಾತ್ರ ಈ ತಳಿ ಉಳಿತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈಗ ಹೆಂಗ್ ಥ್ರಿಲ್ ನಿಮ್ಗೆ ಹೆಂಗ್ ಬರ್ತಿದ್ದು ಅಂತಂದ್ರೆ ನಿಮ್ಮ ತಂದೆಯವ್ರ ಕಾಲಿಂದ?
ನಮ್ ತಾತ ಕಟ್ಟಿದ್ರು. ನಮ್ ತಾತ ಕಟ್ಟಾದ್ಮೇಲೆ ನಮ್ಮ ಮಾವ, ನಮ್ಮ ಮಾವ ಆದ್ಮೇಲೆ ನನ್ಗೆ.
ಹಾ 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 ಈಗ ಮಾರ್ತಾ ಇರ್ತೀರಾ, ನೀವು ತರ್ತಾ ಇರ್ತೀರಾ?
ನಾವು ತರ್ತಾ ಇರ್ತೀವಿ ಸರ್. ಅದು ಕೊಡೋದು ತಗೊಳ್ಳೋದು ನಡೀತಾನೆ.
ಇದು ರೇಟ್ ಎಷ್ಟು ಸರ್ ಇದು?
ಸರ್, ಈಗ 13 ಲಕ್ಷ ಹೇಳ್ತಾ ಇದೀನಿ ಇದಕ್ಕೆ ರೇಟ್.
ಇದು 13 ಲಕ್ಷ.
ಲಕ್ಷ.
ಓಕೆ ಓಕೆ ಅಂತಂದ್ರೆ ಈಗ ಕೃಷಿ ಇದು ಮೇಳ ಆದ್ಮೇಲೆ ಮಾರ್ಬಿಡ್ತೀರಾ?
ಮಾರೋದಲ್ಲ, ರೇಟ್ ಬರ್ಲಿಲ್ಲ ಅಂದ್ರೆ ಮನೇಲಿ ಇಟ್ಕ ಸರ್.
ಮನೇಲಿ ಇಟ್ಕೋತೀರಾ, ಇನ್ನ ಬೇರೆ ಬೇರೆ ಜಾತ್ರೆ ಹೋಗಿ ರೇಟ್ ಏನಾರು ಬಂತು ಅಂತಂದ್ರೆ ಸೇಲ್ ಮಾಡ್ತೀರಾ?
ಜಾತ್ರೆಗಳಿಗೆ ಭಾಗವಹಿಸ್ತೀವಿ. ಕೊಡ್ತೀವಿ, ಕೊಡ್ತೀವಿ.
ಮತ್ತೆ ಬೇರೆ ತರ್ತೀರಾ?
ತಗೋಬರ್ತೀವಿ.
ಓಕೆ, ನಿಮ್ಮ ಕಾಳಜಿ ನೋಡ್ತಾ ಇದ್ರೆ ಇದೇ ರೀತಿಯಾಗಿ ಹಳ್ಳಿಕಾರನ್ನ ಉಳಿಸಿ ಬೆಳೆಸಿ, ನಿಮ್ಮ ಒಂದು ಹುಮ್ಮಸ್ ನೋಡ್ತಾ ಇದ್ರೆ ಪ್ರತಿಯೊಂದು ಯುವಕರು ಕೂಡ ಇವ್ ರೀತಿಯಾಗಿ ಮನಸ್ಸು ಮಾಡ್ಬೇಕು. ಯಾಕೆಂತಂದ್ರೆ ಹಳ್ಳಿಕಾರ್ ತಳಿಗಳು ಈ ಒಂದು ನಮ್ಮ ಸಂಸ್ಕೃತಿ ನಶಿಸಿ ಹೋಗ್ತಾ ಇದೆ. ಅದನ್ನ ಉಳಿಸೋದು ಬೆಳೆಸೋದು ನಮ್ಮ ಕರ್ತವ್ಯ. ಹಾಗಾಗಿ ನಿಮ್ಮ
ನಿಮ್ಮ ವಿಡಿಯೋಗಳ ಮೂಲಕನೂ
ರಾಹುಲ್ ಗೌಡ ಅವರು ಬಹಳ ಎಕ್ಸ್ಪೀರಿಯನ್ಸ್ ಆಗಿ ಒಂಥರ ಚೆನ್ನಾಗಿ ಹೇಳಿಕೆಯನ್ನು ಕೊಟ್ರು. ಹಾಗಾಗಿ ಒಂದು ವಿಡಿಯೋವನ್ನ ಈ ಕೃಷಿ ಮೇಳದಲ್ಲಿ ಮಾಡಿದ್ವಿ ನೋಡಿ. ಸಾವಿರಾರು ಜನ ಅಂತ ಅಂದ್ರೆ ಫೋಟೋವನ್ನ ತೆಗೆಸ್ಕೊಳ್ಳಕ್ಕೋಸ್ಕರ, ಬರೀ ಫೋಟೋ ತೆಗೆಸ್ಕೊಳ್ಳಕ್ಕೆ ಇದ್ ಮಾಡ್ಕೊಳಕ್ ಹೋಗ್ಬಿಡಿ. ನೀವು ಅವಶ್ಯಕತೆ ಆಯ್ತು ಅಂತ ಅಂದ್ರೆ ನೀವು ಒಂದೊಂದ್ ಜೊತೆ ನಿಮ್ಮ ಊರುಗಳಲ್ಲಿ ಸಾಕಿ ಅನ್ನೋದನ್ನ ನಾನು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೇನೆ. ಮತ್ತೆ ಗೊಂಬೆ ರೀತಿಯಲ್ಲಿ ಫೋಟೋವನ್ನ ನೀವು ಯಾವ್ದಾರ ಕೃಷಿ ಮೇಳಕ್ ಬಂದಂತ ಟೈಮಲ್ಲಿ ಫೋಟೋ ಹಿಡಿಯೋದಲ್ಲ, ಆದ್ರೆ ಸಾಧ್ಯವಾದ್ರೆ ನಿಮ್ಮ ಮನೆಗಳಲ್ಲೂ ಕೂಡ ಒಂದೊಂದ್ ಜೊತೆ ಹಳ್ಳಿಕಾರ್ ತಳಿಯನ್ನ ಕಟ್ಟಿ ಸಂರಕ್ಷಿಸಿ ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ಕೊಡುಗೆಯಾಗಿ ಕೊಡೋಣ ಅನ್ನೋದನ್ನ ನಾನು ನಿಮ್ಮ ಮುಖಾಂತರ ಹೇಳ್ತಾ, ಹಾಗೆ ಜೈ ಹಳ್ಳಿಕಾರ್ ಅನ್ನೋದನ್ನ.
ನ್ಯಾಚುರಲ್ ಮಾಡಿ ಅಂತ.
Okay sir, okay.
ನಿಮ್ಗೊಂದು ಫೋನ್ ಮಾಡ್ತೀನಿ.
ಆಮೇಲೆ ಒಂದು ಫೋಟೋ.